ಕೇಳ್ತೀನಿ,
BJP ಪಾರ್ಟಿಯವರೇ ಯತ್ನಾಳ್ ಅವ್ರು ಏನಂತಾರೆ, ವಿಜಯೇಂದ್ರ ಅವ್ರು ಎಂತಕ್ಕೆ ಇದಕ್ಕೆ ಹೋಗ್ತಾರೆ, ಶ್ರೀಲಂಕಾಗೆ ಹೋಗ್ತಾರೆ, ದುಬೈ ಹೋಗ್ತಾರೆ, ಮೊರಾಶಿಯಸ್ಗೆ ಹೋಗ್ತಾ ಇದಾರೆ, ಎಂತಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ ನಿಮ್ಮ ಇವರೇನೆ, ನಿಮ್ಮ ಪಾರ್ಟಿಯವರೇನೆ ಆ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಆಯ್ತಾ? ಇಡಿ ಅವ್ರ ಮೇಲೆ ಯಾಕೆ ನಡೀಲ್ಲ? 30,000 50,000ದಲ್ಲಿ ಸ್ಟಾರ್ಟ್ ಮಾಡಿದಂಥ ಒಂದು ಕಂಪ್ನಿ ಜೈಶಾ ಅವ್ರ ಕಂಪ್ನಿ
ಸರ್, ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ,
ಎಷ್ಟು ಮುಂದಕ್ಕೆ?
ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ.
ಸಾವಿರಾರು ಕೋಟಿ ಮಾಡಿದ್ದಾರೆ. ಅವ್ರ ಮೇಲೆ ITನೂ ನಡೆಯಲ್ಲ, ಇಡಿನೂ ನಡೆಯಲ್ಲ. ದ್ವೇಷ ರಾಜಕಾರಣ ಮಾಡ್ತಾ ಇದ್ದೀರಾ.
Control, control,
ಈ ಬಿಸ್ನೆಸ್ ಮನ್ಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟು ಇವರು ಅವ್ರು ಇಷ್ಟು ಸಾವಿರ ಕೋಟಿಗಿದ್ದಾರೆ, ಇವ್ರು ಇಷ್ಟು ಸಾವಿರ ಕೋಟಿಗಿದೆ ಅಂತ ಹೇಳ್ತಾರಲ್ಲ. ಈ ಮೋದಿಜಿ ಬರೋದಕ್ಕಿಂತ ಮೊದಲು ಅದಾನಿ ಇರಲಿಲ್ವಾ? ಅದಾನಿನ ಯಾರು ಸೃಷ್ಟಿ ಮಾಡಿದ್ದು? ಮೋದಿಜಿ ಬಂದು ಸೃಷ್ಟಿ ಮಾಡಿರ? ಇಷ್ಟು ಇವತ್ತು ಇಂಡಿಯಾದಲ್ಲಿ ರಿಚೆಸ್ಟ್ ಪರ್ಸನ್ ಆಗಿರುವಂಥ ಏನು ಅಂಬಾನಿಯವ್ರದ್ದು ಗ್ರೂಪ್ ಇದೆಯಲ್ಲ, ಇವತ್ತು ಮುಖೇಶ್ ಅಂಬಾನಿನ ಮೋದಿಜಿ ಬಂದು ಸೃಷ್ಟಿ ಮಾಡಿದ್ದ.
ಸಮುದ್ರ ಎಷ್ಟು ಆಳ ಇದೆ? ಏನು? ಆಳ ತಿಳಿದೇನೆ ಆಳೋದಕ್ಕೆ ಸಾಧ್ಯ ಇಲ್ಲ. ಇಳಿದಾಳದೆ ಬಿಡೋಣ.
ಅವರೆಲ್ಲ congress ಇರುವಂಥ ಸಂದರ್ಭದಲ್ಲೇ ಅವರಪ್ಪ ಧೀರುಭಾಯಿ ಅಂಬಾನಿ ಇಷ್ಟೆಲ್ಲ ದೊಡ್ಡ ಸಾಹುಕಾರ ಆಗಿದ್ದು. ಅವರಿಂದ ಅವ್ರು ಇರುವಂಥ ಸಂದರ್ಭದಲ್ಲೇ ಈ ಬಜಾಜ್ ಲ್ಯಾಂಬ್ರೋಟೋ ಕಾರೇ ಇದು ಬೈಕ್ ಇತ್ತಲ್ಲ, ಸ್ಕೂಟ್ರದ್ದು ಅವಾಗ ಪ್ರೀಮಿಯಂ ರೇಟಲ್ಲಿ ಮಾರಾಟ ಮಾಡ್ತಿದ್ದಿದ್ದು ಯಾವಾಗ? ಇನ್ಸ್ಪೆಕ್ಟರ್ ರಾಜ್ ಇರುವಂಥ ಸಂದರ್ಭದಲ್ಲಿ ಪರ್ಮಿಟ್ ರಾಜು, ಇನ್ಸ್ಪೆಕ್ಟರ್ ರಾಜನ್ನು ತಗೊಂಬಂದು ಕಂಟ್ರೋಲ್ ಇಟ್ಕೊಂಡು ಅವತ್ತು ಬಜಾಜನ್ನು, ರಾಹುಲ್ ಬಜಾಜನ್ನು ಬೆಳೆಸಿದವ್ರು ಯಾರು? ಇಂದಿರಾ ಗಾಂಧಿ ಅವರು ಅಂತ ನಾವು ಹೇಳೋಣವಾ? ಹಾಗಾದರೆ
control, control.
ಆಯಿತು, ಪ್ರತಾಪ್ ಪ್ರತಾಪ್
ಟಾಟಾ ಇರ್ಬೋದು, ಬಿರ್ಲಾ ಇರ್ಬೋದು, ದಾಲ್ಮಿಯಾ ಇರ್ಬೋದು, ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು. ಈಗ ಪ್ರತಿ ಆಯಿತು, ಇವಾಗ ಬೆಂಗಳೂರಿನಲ್ಲಿ ಕಳೆದ ಫೆಬ್ರವರಿನಲ್ಲಿ ಇಡೀ ದೇಶಾದ್ಯಂತ 50 ಏನು ನಿಮಗೆ $1 ಬಿಲಿಯನ್ ಯೂನಿಕಾರ್ನ್ಸ್ ಬಂತು, $1 ಬಿಲಿಯನ್ ವರ್ತ್ ಇರುವಂಥ ಕಂಪನಿಗಳು ಬಂತು. 47 ಬೆಂಗಳೂರದ್ದು ಇದೆ. ಯಾರು ಸೃಷ್ಟಿ ಮಾಡಿದ್ರು ಹಂಗಾರೆ?
ಇದು ಆಕ್ಚುಲಿ
ಅದನ್ನು ಎಲ್ಲನೂ ಕೂಡ ಬಸವರಾಜ ಬೊಮ್ಮಾಯಿರು ಸೃಷ್ಟಿ ಮಾಡಿದ್ರು ಅಂತ ಹೇಳ್ತೀರಾ ಸರ್? ಬಿಸ್ನೆಸ್ ಮನ್ನು ಅವನ ಶ್ರಮ, ಅವನ ಯೋಚನೆ, ಅವನ ದೂರದೃಷ್ಟಿನ ಇಟ್ಕೊಂಡು ಅವನು ಒಂದು ಬಿಸ್ನೆಸ್ ಎಂಪೈರ್ನ ಬೆಳೆಸ್ತಾನೆ.
ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ.
ನೀವು ಅವ್ರಿಗೆಲ್ಲ ರಾಜಕಾರಣಿಗಳ ಆಶೀರ್ವಾದದಿಂದಲೇ ಬೆಳೆಸ್ತಾರೆ ಅಂದರೆ, ರಾಜಕಾರಣಿಗಳು ಯಾರನ್ನಾರು ಬೆಳೆಸೋದಿದ್ರೆ ಅವ್ರು ಅವ್ರ ಮಕ್ಕಳನ್ನ ಬಿಟ್ಟು ಯಾರನ್ನೂ ಬೆಳೆಸಲ್ಲ, ಯಾವ ಉದ್ಯಮಿನೂ ಬೆಳೆಸಲ್ಲ, ತಿಳ್ಕೊಂಬಿಡಿ. ರಾಜಕಾರಣಿಗಳು ಯಾರು ಉದ್ಯಮಿಗಳಿಂದ ಸುಲಿಗೆ ಮಾಡ್ತಾರೆ ಹೊರತು ಉದ್ಯಮಿಗಳನ್ನು ಬೆಳೆಸಲ್ಲ.
ಇದು ಚೆನ್ನಾಗಿ ಹೇಳಿದ್ರು, ಚೆನ್ನಾಗಿ ಹೇಳಿದ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.